ಲಕ್ಷ್ಮೀ, ಲಕ್ಷ್ಮೀ!
ಲೇ, ಒಳಗ್ ಏನ್ ಮಾಡಕತ್ತೀಯ? ಅವು ಕರೆಯತ್ತಾಳ, ಬಾ ಹೊರಗ.
ಅತ್ತಿಯರ, ಬಂದೇನ್ರಿ.
ಅಯ್ಯ ಸೀನಾ, ಮನ್ಯಾಗ ಅದೇನು? ಚಲೋ ಆತ್ ಬಾಯಪ್ಪ, ಚಲೋ ಆತ್. ಆ, ಅಂದಂಗ ಆ, ಇದು ನೋಡು, ಗಿರಣಿ ಇವತ್ತು ಹಾಕ್ತಾನಂತ ಜೀನ, ಕರೆಂಟು ಇರುತ್ತಂತ ಈಗ. ಹಂಗಾಗಿ ತೆಗ್ದಾನ ಗಿರಣಿನ. ಈಗ ಸಂಜೆ ಮುಂದೆ ಆರರಿಂದ ಹತ್ತು ಗಂಟೆವರೆಗೂ ಅಂತ ಕಟ್ ಕಳ್ಸ ನಿನ್ನ ಮಕ್ಳಿಗೆ ಕೈಯಾಗ. ಆ, ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಮತ್ತೇನೇನು ನೋಡು. ಮತ್ತೆ ಈಗ ಮನ್ಯಾಗ ಮದುವೆ ಐತಿ, ಬೇಕಾಗತ್ತೆ ಹಿಟ್ಟು ಪಟ್ಟು. ಲಘು ಲಘು ಕಳ್ಸ.
ಹೌದನ್ರಿ ಅತ್ತಿಯರ? ಹಂಗಂದ್ರ ನಾನ ಹೊಕ್ಕಿನ್ ಬಿಡ್ರಿ. ಹೋದ ಹೋದ ವಾರನ ಹೋದ ತಿಂಗಳ ಹೋಗಿದ್ವಲ್ರಿ ಹುಡುಗರು, ಅವಾಗ ಭಾಳ ತಡ ಆಗಿ ಬಂದ್ರಿ ಮನೆಗೆ, ಹನ್ನೊಂದಕ್ಕೆ ಬಂದ್ವು ಎರಡು ಹುಡುಗರು. ಅದಕ್ಕೆ ಬೇಡ ಅಲ್ರಿ, ನಾನ ಹೊಕ್ಕಿನಿ. ಇವರೆಲ್ಲ ದೊಡ್ಡಾರು, ನಮ್ದು ಅಡಿಗೆ ಮಾಡೋದೈತವ, ಮನ್ಯಾಗ ಕೂಸಲ್ತಾವ ಅಂತಂದು ಇವ್ರಿಬ್ರನ್ನ ಹಿಂದೆ ಹಾಕಿ ಹಾಕಿ, ಇಲ್ಲ ಅಂದ್ರೆ ಸಿಟ್ಟರ ಮಾಡಿ ಬೈದು ಹಿಂದೆ ಕಳಿಸಿ ಕುಂದಿರ್ತಿದ್ರಂತ. ಹಂಗಾಗಿ ಪಾಪ ಹನ್ನೊಂದಕ್ಕೆ ಬಂದವ್ರಿ ಎರಡು ಹುಡುಗಿಯರು. ಅದಕ್ಕೆ ನಾನ ಹೋಗಿ ಹಾಕ್ಸ್ಕೊಂಡ್ ಬರ್ತೀನಿ ರೀ. ಅವ್ರ ಮನ್ಯಾಗಿನ ಕೆಲಸ ಮಾಡ್ಕೋತಾರ್ತವ್ರಿ.
ಹಾ, ಮತ್ ನೀನು ಹಿಟ್ಟಿನ ಗಿರಣಿದ ನೆವ ಮಾಡ್ಕೊಂಡು ಹೋಗಿ ಕುಂತು ಮಾತಾಡ್ಕೊಂಡ್ ಕುಂದ್ರ ಬಿಡ ಏನ. ಮತ್ತ ಅಲ್ಲಿ ಗದ್ಲಿರತ್, ಮತ್ತ ಮನೆಂದ ಬಾಳೆ ಬಕ್ಷಿ ದಗದ ಮಾಡೋದು ಯಾರು ಹೇಳು? ಚಂದಗ ನಿನ್ನ ಮಕ್ಕಳು ಕಳಸ, ಇಲ್ಲರ ಏನ್ ಮಾಡಿ ಹಾಗ ದೊಡ್ಡ ಮಾಡಿ ಕಟ್ಟಿ ಕಡ್ದು ಹಾಕ್ತಾರ ನೋಡ್ತೀನಿ ನಾನು. ಹೋಗ. ಎಲ್ಲದಕ್ಕೂ ನಾನ ಹೊಕ್ಕಿ ನಾನ ಹೊಕ್ಕಿನಂತ ಏನ್ ತನ್ನ ಮಕ್ಕಳನ್ನ ಅಂದಂಗ. ತಡಿ, ಒಂದ್ ನಿಮಿಷ ತಡಿ ಸೀನಾ. ಈಗ ನಿನ್ನ ಮಗಳಿಗೆ ಒಂದು ಚಲೋ ವರ ಬಂದೈತ್ಲ.
ಯವ್ವ, ಏನ್ ಹೇಳಕತ್ತೀವಿ ನೀನ? ಚಲೋ ವರನ? ನನ್ನ ಕೈಯಾಗ ರೊಕ್ಕಿಲ್ಲವ. ಈಗ ತಂಗ್ಯಾರ ಮದ್ವಿ ಮಾಡತ್ಲಿಗೆನ ನಂದ್ ಹೆಣ ಬಿದ್ದೋಗುತ್ತ. ಮತ್ ನಿನ್ನ ಅಕ್ಕಿನ ಎಲ್ ಮಾಡ್ಲಾ ನೀನ್?
ಅಯ್ಯಯ್ಯಯ್ಯ, ಒಂದಿಟ್ಟು ಹೇಳೋದು ಕೇಳು ನೋಡ. ಈಗ ಅವರು ಇದ್ದ ಮಂತನದೈತಿ, ಮತ್ತ ಅಷ್ಟ ಅಲ್ದ ನಿನ್ ತಂಗಿಯರ ಮದ್ವೆ ಮಾಡಕ್ಕನು ನಿನಗ ಆಗತ್ತೀಗ. ಅದ ಎಂತ ನಿನಗ ಆಸರಾಗತ್ತಂದ್ರ ನಾ ಹೇಳಾರೆ. ಈಗ ನಿನ್ನ ಮಗಳದ ಮೊದ್ಲು ಮದ್ವೆ ಮಾಡಂತೀನಿ ನಾನು. ಅವ್ರೇನ್ ಬಿಡು, ಈಗ ಬಂದು ಈಗ ಹುಡುಗಿ ನೋಡಿದಂದ್ರ ನಾಳೆ ಮದ್ವೆ ಮಾಡ್ಕೊಂತಾರ ಅಂತ ಇದ್ದ ಮಂತಂದ ದರ ದರ. ಅಯ್ಯೋ, ಹುಡುಗನ ಹೆಸ್ರಲ್ಲೇ ಎಷ್ಟ ಎಕರೆ ಐತಂತ, ಮೂರಾ ಮಂದಿ ಗಂಡ ಮಕ್ಳು, ಹೆಣ್ಮಕ್ಳು ಏನ ಇಬ್ರ ಮೂರ್ ಮಂದಿ ಅದಾರ ಅಂದ್ಲ. ಈಗ ಈಕೆ ಸಾರಾವ ಅದಾಳಲ್ಲ, ಶಾರಾವ, ಆಕೆ ಅಂದ್ಲು, ಆ, ಗುಡಿ ಮನಿ ಶಾಣವ ಆಕಿ.
ಗುಡಿ ಮನಿ ಶರಣವನ? ಗುಡಿ ಮನಿ ಶರಣವನಾಗ ಶರಣವನ್ ಮನ್ಯಾಗ ಯಾರು ಬಿ? ಎಲ್ಲಾರು ಆಕಿ ಮಕ್ಕಳು ಆಗ್ಯಾವಲ್ಲ.
ಆಗ ಅಕ್ಕಿ ಮಕ್ಳಿಗೆ ಯಾರು ಕೊಡ್ತಾರ? ಏನಿಲ್ಲ, ಒಂದ್ ಹಿಂದಿಲ್ಲ ಮುಂದಿಲ್ಲ, ಏನು ಉಣ್ ಒಂದ್ ಹೊತ್ತು ಉಣ್ಣಕ್ಕಿದ್ರು ಒಂದ್ ಹೊತ್ತು ಇರೋದಿಲ್ಲ. ಅಕ್ಕಿ ಮನೆಗೆ ಯಾರು ಕೊಡ್ತಾರ? ಅಕ್ಕಿ ತಂಗಿ ಅದಾಳಲ್ಲ, ಅವ್ರು ಏನ ಅದಾರ ನೋಡ, ಅವ್ರು ಏನ ಅಂತಾರಪ್ಪ ಅವ್ರಿಗೆ, ಅವರು ಗೋಡಿಕೆ ಅನ್ನಂಗಿಲ್ಲ ಅವ್ರಿಗೆ, ಶಾನ್ ಬೋಗ್ರು, ಶಾನ್ ಬೋಗ್ರು ಅಂತವ್ರು. ಅವರು ಶಾನ್ ಬೋಗ್ರು ಮನೆ ಕೊಟ್ಟಾರ ಅಕ್ಕಿನ. ಚಲೋ ಅದಾಳ ಆಕಿ, ಅವ್ರ ತಂಗಿ. ಆಕಿ ಮ- ಮೊದ್ಲೇ ಮಗ್ಗಂತ. ಏ- ಇಬ್ರು ಎರಡನೇ ಹೆಣ್ಮ ಹೆಣ್ಮಕ್ಳು ಆಗ್ಯಾವು, ಮೊದ್ಲೇ ಮಗ್ಗಂತ. ಒಂದೀಟ್ ವಯಸ್ಸಾಗ್ಯಾವ ಇಕ್ಕಿಕಿನ. ವಯಸ್ಸು ಏನ್ ಮಾಡ್ತಿಲ್ಲ ಆದ್ರ, ಹೌದಿಲ್ಲ?
ಹ್ಮ್ ವಯಸ್ಸಾದ್ರೆ ಏನೈತ್ ಬಿಡ್ಬೆ, ಆದ್ರಾಗೋಲ್ದಕ್ ವಯಸ್ಸು ಏನ್? ಚಂದಗ ಬಾಳೆ ಮಾಡ್ಕೊಂಡು ನಮ್ಮ ಮಗಳು ಚಂದ ನೋಡ್ಕೊಂಡು ಹೋದ್ರ ಸಾಕು.
ಅಯ್ಯ, ನಿನ್ನ ಬಾಯಾಗರ ರೊಟ್ಟಿ ಹಾಕ್ಲಿ. ನಿನ್ನ ಮಗಳೊಬ್ಬತನ ಚಂದ ನೋಡ್ಕೊಂಡು ಹೋಗೋದಲ್ಲ, ಇಡೀ ಮಂತನ್ನ ತೂಗಿಸ್ತಾರಂತ. ನಿನ್ನ ಮಗಳ ಹೆಸರಿಗೆ ರೊಕ್ಕ ಇಡ್ತಾರಂತ. ನನ್ನ ಹೆಸರ್ಲೆ ನಿನ್ನ ಹೆಸರು ರೊಕ್ಕ ಇಡ್ತಾರಂತಲ. ಎಷ್ಟ ಎಷ್ಟ ಅಂದ್ರಪ್ಪ, ಒಂದ್ ಮೂರ್ನಾಲ್ಕು ಎಕರೆ ನಿನ್ನ ಮಗಳ ಹೆಸರು ಬಿಡ್ತಾರಂತ. ಅದನ್ನ ಮಾತಾಡ್ಕೊಂಡ್ ಬಂದೀನಿ. ನಿ- ನಿನ್ ಸಣ್ಣ ಮಗಳದು ಅವರ ಮದ್ವೆ ಮಾಡ್ತಾರಲ್ಲ, ಹಿಡಿದು ಎಲ್ಲ ಹಿಡಿದು ನೋಡ್ತಾರಂತ ನೋಡಪ್ಪ. ಪೂರಾ ನಮ್ಮಂತನ್ನ ತೂಗಿಸ್ತಾರ. ಈಗ ನಿನ್ನಿಬ್ರು ತಂಗಿಯಾರ್ದನು ಅದ್ರಾಗ ಆಗ್ಬಿಡ್ತೈತಿ ಖರ್ಚಿನ ಖರ್ಚು. ಹೇಳೋದು ಕೇಳು, ನಾನು ಬಾನ್ಲ್ಯಾ, ನೀನ್ ಒಂದ್ ಮಾತು ಕೇಳ್ತೀನಿ ಅಂತ ಹೇಳಿ ಬನ್ನಿ ನಾನು. ಏನು?
ಅತ್ತಿಯರ, ಈಗ ಮತ್ತೆ ದೊಡ್ಡ ಮಗ ಅಂದ್ರ ಅವತ್ತು ಈಕಿದು ಈಕಿ ಸೊಸಿದು ಇದಕ್ ಬಂದಿದ್ ನೋಡ್ರಿ ಸೀರೆ ಕಾಣಕ್ಕ. ಅವ ಅಂದ್ರಿ ಒಂದಿಟ್ಟು ಹುಚ್ಚ ಪಚ್ಚ ಇದ್ನಲ್ರಿ ಅವ.
ಏಯ್ ಮಚ್ ಬಾಯ್, ನಿನ್ ಯಾರ್ಲೆ ನಡಕ್ ಮಾತಾಡಂತಾರ ಬೋಸುಡಿ? ಏ, ನಿನ್ನ ಹಲ್ಕಟ್ ಬೋಸುಡಿ ನವ ಇದೆ. ನಡಿ, ಒಳಗೇನ್ ರೈತನ್ ನೋಡು. ಆ ನೋಡು, ಜೋಳ ಪಳ ಹಸ್ ಮಾಡಿಟ್ಟಿ ಇಲ್ಲಿ ನೋಡು. ಗೋಧಿ ಜ್ವಾಳ ಅವು ಏನೋ ಹೆಸರುಂಡಿ ಮಾಡಂದಿದ್ನಲ್ಲ, ನನ್ನ ಮಕ್ಳಿಗೆ ಹೆಸರುಂಡಿ ಅಂದ್ರೆ ಇಷ್ಟ. ಹೋಗ, ಹೆಸರುಂಡಿ ಮಾಡಕ ಹೆಸರು ಊರ್ದು ಚಂದ ಗಿಡ ಹೆಸರು ಕಾಳ. ನಡಿ.
ಅಲ್ರಿ ಅತ್ತಿಯರ, ಅವನ ರೀ ನನ್ಗೆ ಗೊತ್ತೈತ ಅಲ್ರಿ, ನನಗ್ ಗೊತ್ತೈತ್ರಿ. ನಾನು ನೋಡೀನಿ, ಆ ಗಂಡ್ಮಗ ಪೂರ ಹುಚ್ಚದನ್ರಿ ಅವ. ಏನು ಉಪಯೋಗ ಇಲ್ರಿ ಗಂಡ್ಮಗ. ಅಂತ ಅಂತ ಹುಚ್ಚಗ ಮುದುಕ್ರಿ ಅವ. ಆಗ್ಲೇ ಅರ್ಧ ವಯಸ್ಸಾಗೋಗ್ಯಾವು. ಏನಿಲ್ಲ ಅಂದ್ರೂ ನಿಮ್ ಮಗನ್ಕಿನ್ನ ಒಂದ್ ಹತ್ತು ಹನ್ನೆರಡು ವರ್ಷ ಸಣ್ಣವನರಿ ಅಷ್ಟ. ಅಂತದಕ್ ಹೋಗಿ ನಾನು ಮಗಳ ವಯಸ್ಸಿನ ಮಗಳನ್ನ, ನನ್ ಮಗಳ ವಯಸ್ಸಿನ ನನ್ ಮಗಳನ್ನ ಅತ್ತ ಕೊಡದ? ಅಯ್ಯಯ್ಯೋ, ಸಾಧ್ಯ ಇಲ್ರಿ ಅತ್ತಿಯರ, ಸಾಧ್ಯ ಇಲ್ರಿ. ಬೇಕಾದ್ರೆ ಪೂರಾ ಆಸ್ತಿನ ನನ್ನ ಮಗಳಿಗೆ ಬರ್ದು ಕೊಡ್ತಾರಂದ್ರೆ ನಾನಂತೂ ನನ್ನ ಮಗಳು ಯಾವ್ದು ಕಾರಣಕ್ಕೂ ಕೊಡದಿಲ್ರಿ. ಏನ್ ತಿಳ್ಕೊಂಡಿರಿ ಅತ್ತಿಯರ ನೀವು? ಆ ನನ್ನ ಮಗಳನ್ನು ಬ- ಬಿಟ್ಟು ಬಿದ್ದಳ ಅನ್ಕೊಂಡಿರ ನೀವು? ಹಂಗ ಇರುವಲ್ರಕ್ರಿ ನನ್ನ ಮಗಳು, ಯಾವ್ದ ಕಾರಣಕ್ಕೂ ನಾ ಕೊಡದಿಲ್ಲ ಅವಂಗ. ಹುಚ್ಚದನ್ರಿ ಅವ ಪೂರಾ. ನೀವು
ಲ ಲ ಸೀನಾ, ಸುಮ್ನ ಕುಂತಿಯಲ್ಲ, ನಿನ್ನ ಬಾಯಾಗರ ಮಣ್ಣು ಹಾಕ್ಲಿ. ನೀನ್ ಏನ್ ಅಲ್ಲೋಡಲ್ಲ ನನಗ ಮಾತಾಡೋದು ಅಲ್ಲಡ. ಅತ್ತೆನ್ನದು ಗೌರವ ಇಲ್ಲಾರ್ದಂಗ ಹೆಂಗ ತಡ ತಡ ಅಂತ ಮಾತಾಡ್ತಾಳ ಸೀನಾ. ನಾನೇ ನಿನ್ನ ಮಗಳಿಗೆ ಅನ್ಯಾಯ ಮಾಡಕತ್ತೀನ ನೋಡಲ್ಲಿ. ಹಂಗ ಇರುವಳಕ್ ನನ್ನ ಮಗಳು ಕೊಡದಿಲ್ಲ ಅಂತಾಳ. ಲೇ, ನಿನ್ನ ಸಾಯಿ ಹೊಡೆದರ ನೀನ್ ಬೆಂಕಿ ಹಚ್ಚಿ ಸಾಯಿ ಹೊಡಿತೀನ್ಲೇ ನಾನು. ಸಾಯಿ ಹೊಡೆದರ ನಾನು ನಿನ್ನ ಮಗಳ ಅತ್ತಗ ಕೊಡ್ತೀನಿ ನೋಡು. ಏನ್ ಮಾಡಕ್ ನೀನು? ಆ ಏನ್ ಮಾಡಕ್ ನೀನು? ಲವ್ ಏನ್ಲಾ ಮಕ ನೋಡ್ತೀಯಲ್ಲ ಬೋಸುಡೆ, ಮತ್ತ ಹೇಳಲ್ಲಿ.
ಯವ್ವ, ಅಲ್ಲಿ ತಡಿಬೆ. ಪಾಪ ನನ್ನ ಮಗಳು ಇನ್ನೂ ಸಾಣದೈತಿ. ಆತ ಕೊಡಮಂತ ಮದ್ವಿ ಮಾಡಾನ ಚಲೋ ಮಂತ ನೋಡಿ. ಅದ್ ನಾನು ನೋಡೀನ್ ಬೇ, ಏನು ಉಪಯೋಗ ಇಲ್ಲ, ಅವ ಪೂರಾ ಹುಚ್ಚದನವ. ಅದಕ್ಕೆ ಅವ್ನ ಮದುವೆ ಆಗಿಲ್ಲ. ಅವರು ಅವನು ಬಿಟ್ಟು ಇಬ್ರು ಮದ್ವೆ ಮಾಡ್ಯಾರಂತ ಹೇಳಕ್ ಹತ್ತಿದ್ರು, ನನಗೆ ಗೊತ್ತೈತ್ ನನಗೆ. ನೀ ಸುಮ್ಮನ ಬ್ಯಾಡ ಯವ್ವ, ನಾನು ನನಗೂ ಯಾಕ ಇಷ್ಟ ಇಲ್ಲ ನೋಡಿದ.
ಲೋ ಲೋ, ನಿನ್ ತಂಗ್ಯಾರ ಮದುವೆ ಆಗತ್ತಾ, ನಿನ್ ಯಾಣೆ ಮಗಳ ಮದುವೆನೂ ಆಗತ್ತಾ ನೋಡು. ನಾವು ಮುರ್ಕುಲ್ ಗುಡಿಸಲ್ದಾಗದೀವಿ, ನಮ್ದು ಎಲ್ಲ ಇಲ್ಲಡಿಲಿ ಬಾಳೆ ನಮ್ದು ಎಲ್ಲೇ ಹೋಗ್ಬಿಡ್ತೈತಿ ನಿನ್ನ ಮಗಳು ಒಬ್ಬಾಕಿಂದ. ಏನ್ಲಾ ಏನ್ಲಾ ಇಲ್ಲಡ, ಅವ ಸತ್ನಂದ್ರುನು ಆಕಿ ಗಂಡ ಸತ್ ಮುಂಡೆ ಆದ್ರುನು.
ಅತ್ತಿಯರ, ಇನ್ನ ಮುಹೂರ್ತ ಮುಂದನ ನೀವೇನ್ರ ಅಪ್ಪದಪ್ಪನ ಮಾತಾಡಿದ್ರಂದ್ರ ಮತ್ತೆ ನಾ ಸುಮ್ಮನೆ ಇರಲ್ರಿ. ನೀವು ನನಗೇನ್ರ ಅಂತೀರಾ ಅನ್ರಿ. ನನ್ನ ಮಕ್ಕಳು ಇನ್ನ ಅವ್ರು ಬಾಳಿ ಬದುಕ್ಬೇಕ್ರಿ. ನನ್ನ ಮಕ್ಕಳ ಸರ್ವಸ್ವ ಅನ್ಕಂಡಿ ನಾನು. ಏನಾರ ನನ್ನ ಮಗಳಿಗೆ ನೀವು ಮಾತಾಡಿದ್ರಿ ಮುಹೂರ್ತ ಮುಂದನ ಮತ್ ನಾನು ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ ನೋಡ್ರಿ.
ಯಾಕ್ಲೆ ಯಾಕ ಯಾಕ ಬಾಳ ಉದ್ದಾತಲ್ ನಾಲ್ಗೆ? ಏನ ನಮ್ಮ ಅವ್ವ ಹೆದರ್ಸ್ತೇನ? ಒಂದು ಸಡ್ಲಿಶ್ ಕೊಟ್ನೆ ಅಂದ್ರ ನೋಡ ಮಗಳ, ಮತ್ತ ಹುಟ್ಟಿದ್ದು ಬೆಳೆದದ್ದು ಎಲ್ಲ ನೆನಪಾಗ್ಬೇಕ. ಹೋಗ, ಏನೈತಂದ್ರ ಮಾಡ. ನನಗ್ ಗೊತ್ತೈತಿ ಯಾರಿಗ್ ಕೊಡ್ಬೇಕು ನನ್ನ ಮಗಳನ್ನ, ಯಾರಿಗ್ ಕೊಡ್ಬಾರ್ದು ಅನ್ನೋದು. ಹೆಣ್ಮಗಳಾಗಿ ನಿಂದ ಏಟೈತ್ ಆಟ ಮಾಡು. ನಿಂದೆಲ್ಲ ಅಡ್ಗಿ ಮನ್ಯಾಗನ ಏನ್ ದೋಕ್ಬೇಕ ಅಲ್ಲಿ ಹೋಗ್ ದೋಕು. ಇಲ್ಲಿ ಏನ್ರ ತಿರುಗಿ ತಿರುಗಿ ಮಾತಾಡಿದಿ ನೀನು ಮತ್ತ ನಿಲಡಿಲ್ಲ ನಿನ್ನ.
ಅಯ್ಯಯ್ಯೋ ಸೀನಾ, ನೋಡಲ್ಲ, ನೀ ಇದ್ದನ ನೀನ್ ಏನ್ತಿ ನನಗೆ ಹ್ಯಾಗ ತಡ ತಡ ಅಂತ ಮಾತಾಡ್ತಾಳ. ಯಪ್ಪ, ನನ್ ಸಾಯ ಹೊಡಿತಾಳೋ ನನ್ ಸೊಸಿ, ನನ್ ಸಾಯ ಹೊಡಿತಾಳ. ಸೀನಾ, ನೀನ್ ಹೆಂಡ್ತಿ ನೋಡಲ್ಲ.
ಅತ್ತಿಯರ, ಇದ ಹೇಳ್ತೀನ್ರಿ ನಾನು, ಇದ ಸರಿ ಮಾತಾಡಿರ. ಮತ್ ಯಾವತ್ತರ ನನ್ನ ಮಗಳ ಬಗ್ಗೆ ನೀವೇನಾರ ಮಾತಾಡಿದ್ರಿ, ನಾ ಕರೆ ಹೇಳ್ತೀನ್ರಿ, ನಾ ಯಾರನ್ನೂ ಕೇಳೋದಿಲ್ಲ ನೋಡ್ರಿ. ಮತ್ತ ನೀವು ನೋಡ ಲಕ್ಷ್ಮಿನ ಬ್ಯಾರೆ ಆಗಿರ್ತಾಳೆ ಇನ್ನ. ಯಾವ್ದ ಕಾರಣಕ್ಕೂ ಆ ಹುಚ್ಚಿಗೆ ನನ್ನ ಮಗನ ಮಗಳು ಕೊಡೋದಿಲ್ಲ ನಾನು. ಮಗಳು ಕೊಡ್ಬೇಕಂತ ಹುಚ್ಚಗ ಅರ್ಧ ವಯಸ್ಸಾಗೈತಿ. ನೀವೇನು ನೀವೇನು ಮನುಷ್ಯ ಏನು ರಾಕ್ಷಸಿನ ನೀವು? ಅರ್ಥ ಆಗೋದಿಲ್ಲ ನಿಮಗ. ಅಷ್ಟು ಸಣ್ಣ ವಯಸ್ಸಿನ ಹುಡುಗಿನ ಮುದುಕಗ ವಯಸ್ಸಾಗಿ ಅರ್ಧ ವಯಸ್ಸಾಗಿರೋದಲ್ಲ, ತಲ್ಯಾಗ ಬುದ್ಧಿನೂ ಇಲ್ಲ, ಪೂರಾ ಪೆದ್ದವ. ಆ ಅಂತದ್ ಹೋಗಿ ನನ್ನ ಮಗಳು ಕೊಡ್ಬೇಕಂತೀರ ನೀವು? ನಿಮ್ಮ ಮಗಳು ಕೊಡ್ರಿ, ಇಬ್ರದಾರಲ್ಲ ನಿಮ್ಮ ಮಕ್ಕಳು, ಒಬ್ಬಕಿನ ಒಬ್ಬಕಿನ ಕೊಡ್ರಿ ನೋಡೋಣ. ನಿಮ್ದು ಪೂರಾ ಬಾಳೆ ಎಲ್ಲ ಬಂಗಾರ ಆಗ್ಬಿಡ್ತಾ, ಕೊಡ್ರಿ ನೋಡೋಣ. ನಿಮ್ ಹೆಸರಿಗೆ ಹಚ್ಚಿಸ್ಕೊಂಡ್ಬಿಡ್ರಿ, ಅದೇನ್ ಹಚ್ಚಿಸ್ಕೊತೀರಿ? ಬ್ಯಾಡ್ರಿ, ಹೇಳಕತ್ತಿ ನಾನು ಅತ್ತಿಯರ.
ಎದುರೆದುರು ಮಾತಾಡ್ತೀಯಾ?
ಬಿಡ್ರಿ, ಕೂದ್ಲ ಬಿಡ್ರಿ, ನೋವಾಗತ್ತ. ನೀವು ನಾನು ಹೊಡೆದ್ ಬಡದ್ ಸಾಯಿಸಿದ್ರು ನಾನಂತರ ನನ್ನ ಮಗಳನ್ನ ಹುಚ್ಚು ಕೊಡೋದಲ್ಲ. ಅತ್ತಿಯರು ರೊಕ್ಕದ ಆಸೆಗೆ ನನ್ನ ಮಗಳು ಬಾಳೆನ ಹಾಳು ಮಾಡ್ಬೇಕಂತಾರ. ಕೊಡನ್ರಿ, ನಿಮ್ ತಂಗಿರಿ ಇಬ್ರದಾರಲ್ಲ, ಕೊಡನ್ರಿ.
ಹಕ್ಕಲ ಸೀನಾ, ಹಕ್ ಒಂದು ನನ್ನ ಮಕ್ಕಳು ಕೊಡ್ಬೇಕಂತ. ಯಾಕ ಬಿಟ್ಟಿ ಬಿದ್ದಾರನ? ಆ ನಿನ್ನ ಮಕ್ಕಳಂಗಲ್ಲ ಅವ್ರು, ನನ್ನ ಮಕ್ಕಳು ಬಂಗಾರದಂಗದಾರ ಅವ್ರು. ನಾನೇ ಕೊಡ್ಲಿಲ್ಲ ಹುಚ್ಚುಗ.
ತೆಗಿರಿ ಕೈ ತೆಗಿರಿ. ಸರಿ ರೀ, ಹಿಂದಕ್ಕ ಸಾಕ.
ಏಯ್, ನನ್ನ ಹಿಂದಕ್ಕೆ ತಪ್ತೀಯಾ ನಿನ್ನ?
ಅಲ್ಲೇ ನಿಂದ್ರಿ, ಹೇಳಕತ್ತಿ ನಾನು.
ಯವ್ವ, ನೋಡ್ಲಾ ಸೀನಾ, ನೋಡು ನಿನ್ ಹೆಂಡತಿ ಇಲ್ಲೋಡಿ ಇಲ್ಲಿ, ನಿನ್ ಹೆಂಡತಿ ಹೆಂಗ ಪರಿ ಬಿಚ್ಚಿ ಹಾವದಂಗ ಆದ್ಲಲ್ಲ. ಆ ಯಾಕಲೇ ಬೋಸುಡಿ ಲವ್, ಹಿಡ್ಕಲ್ಲ ಇಲ್ಲಕ್ಕಿನ, ಹಿಡ್ಕೊಲ್ಲ ಹೇಳ್ತೀನಕ್ಕಿನ. ಲೇ ವಿಮಲಿ, ನಿರ್ಮಲಿ, ಬರಿಲೆ.
ಬಿಡ್ರಿ ದಾರಿನ, ಸರಿ.
ಯವ್ವ, ಸಾಯಿಸಿದ್ಲೋ ನನ್ ಕೆಡಿ ಸಾಯಿಸಿದ್ಲೋ.
ಎಲ್ಲಿಗೆ ಹೊಡ್ತಿಲಿ ಲೇ?
ಯಪ್ಪ, ನನ್ ಸೊಂಟ ಹೋತಪ್ಪ ಯಪ್ಪ. ಅಲ್ಲೋ ಹೋದ್ಲ ನೋಡಲ್ಲ, ಎಲ್ಲಿ ಹೋದ್ಲು ನೋಡಕ್ಕಿ. ನಿನ್ ಹೆಂಡ್ತಿ ಓಡಿ ಹೋಗ್ಯಾಳ ರಸ್ತಾಕ. ಕರ್ಕಂಬ ಹಾಕಿನಿ ಐತಿ ಬತ್ತಕಿಗೆ, ಕರ್ಕಂಬಾರ್ಲಕ್ಕಿನ ಬಿಡುದ ಬೇಡ, ಕರ್ಕಂಬ ಹಾಕಿನ. ಲೋ ಸೀನಾ, ಬಾಯಿ ಮುಚ್ಕೊಂಡ್ ನಾ ಹೇಳೋದು ಕೇಳು. ನಾ ನಾಳೆ ಬಾ ಅಂತೀನಿ ಅವ್ರನ್ನ, ಬಂದು ನೋಡ್ಕೊಂಡು ಹೋಕ್ಕಾರ. ಏನಾರ ನೀನ್ ಏನಾರ ನೀನ್ ಹೆಂಡ್ತಿ ಮಾತು ಕೇಳು, ಅಲ್ಲಿ ಅನ್ಬೇಕಲ್ಲ. ನಾನು ನನ್ನ ಮಕ್ಕಳು ನೋಡು ನೋಡ, ಬೆಂಕಿ ಹಚ್ಕೊಂಡು ನಿನ್ನ ಕಣ್ಣು ಮುಂದೆ ಸುಟ್ಕೊಂಡು ಸತ್ತು ಬಿಡ್ತೀವಿ ನಾವು. ನೀವು ಅಲ್ಲಿ ಅನ್ಬೇಕಲ್ಲ ನಿನ್ನ ಮಗಳು ಕೊಡಾಕ ಬರ್ತಾರವ್ರು ನಾಳೆ. ಸೀನಾ, ಒಲ್ಲೆನ ಬಾಡ್ಲ, ನಿನ್ ಹೆಂಡತಿ ಗೀಟಕೊಂಡ್ ಸೊಕ್ಕೈತಿ, ಇಳಿಸ್ಬೇಕಲ್ಲ ಸೀನಾ. ನನ್ನನ್ನ ನನ್ನನ್ನ ತಳ್ಳಿ ಹೋಗ್ಯಾಳಲ್ಲ ಆಕಿ, ಬಾಡಿ ಬಿಟ್ಟಿ ಊರ್ ಹಡಿ ಬಿಟ್ಟಿ ಕರ್ಕೊಂಬಾರ್ಲ ಆಕಿನ. ಇಲ್ಲಡ ಇವತ್ತಕಿನ ಹುಟ್ಲಿಲ್ಲ ಅನ್ಸ್ತೀನಿ ನಾನು. ಹಳೆ ಬೋಸುಡಿನ ಒಯ್ದು.